Neenade Naa ಜೋಡಿ ವಿಕ್ರಮ್ ವೇದ ವೀಕ್ಷಕರ ನೆಚ್ಚಿನ ಜೋಡಿಗಳಲ್ಲೊಂದು. ಇವರ ಜನಪ್ರಿಯತೆ ಬಗ್ಗೆ ಬಿಡಿಸಿ ಹೇಳಬೇಕಿಲ್ಲ. ವಿಕ್ರಮ್ ಪಾತ್ರದಲ್ಲಿ ದಿಲೀಪ್ ಶೆಟ್ಟಿ, ವೇದ ಪಾತ್ರದಲ್ಲಿ ಖುಷಿ ಶಿವು ನಟಿಸಿದ್ರು. ಈ ಜೋಡಿ ಸೀರಿಯಲ್ನಲ್ಲಿ ಅಷ್ಟೇ ಅಲ್ಲ, ರಿಯಲ್ನಲ್ಲೂ ಸಖತ್ ಕ್ಲೋಸ್ ಆಗಿದ್ದಾರೆ. ನೀನಾದೆ ನಾ ಸೀರಿಯಲ್ನಲ್ಲಿ ಎರಡು ವಿಭಿನ್ನ ಅಧ್ಯಾಯದಲ್ಲಿ ಗಮನ ಸೆಳೆದಿದ್ರು. ಇತ್ತೀಚೆಗಷ್ಟೇ ಧಾರಾವಾಹಿ ಮುಕ್ತಾಯ ಆಯಿತು. ಸಡನ್ ಆಗಿ ಸ್ಟೋರಿನ ಮುಗಿಸಿದ್ದಕ್ಕೆ ಫ್ಯಾನ್ಸ್ ಬೇಸರ ವ್ಯಕ್ತಪಡಿಸಿದ್ರು. ನೀವಿಬ್ರು ಮತ್ತೆ ಒಟ್ಟಿಗೆ ಆ್ಯಕ್ಟ್ ಮಾಡಿ, ಮಿಸ್ you ಅಂತಲೇ ಅಭಿಮಾನ ವ್ಯಕ್ತಪಡಿಸಿದ್ರು. ಮತ್ತೊಂದಿಷ್ಟು ಜನರು ರಿಯಲ್ ಲೈಫ್ನಲ್ಲೂ ಪಾರ್ಟ್ನರ್ ಆದರೆ ಸೂಪರ್ ಆಗಿ ಇರುತ್ತೆ ಅಂತ ಈಡು ಜೋಡು ಬಗ್ಗೆ ಮಾತನಾಡಿದ್ರು. ಇದೆಲ್ಲ ಸಹಜ ಕೂಡ. ಯಾಕಂದರೆ ಸತತ 2 ವರ್ಷ ಒಟ್ಟಿಗೆ ಕೆಲಸ ಮಾಡಿದ್ದಾರೆ ದಿಲೀಪ್ ಮತ್ತು ಖುಷಿ. ಸಹಜವಾಗಿಯೇ ಇಬ್ಬರ ಬಾಂಡಿಂಗ್ ವೀಕ್ಷಕರಿಗೆ ವಿಪರೀತ ಇಷ್ಟ ಆಗಿದೆ. ಇವರ ಸ್ನೇಹ ಕೂಡ ಗಾಢವಾಗಿದೆ. ಖುಷಿ ಮನೆಯಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ದಿಲೀಪ್ ಹಾಜರಿರ್ತಾರೆ. ಖುಷಿನೂ ಅಷ್ಟೇ, ದಿಲೀಪ್ ಲೈಫ್ನ ಪ್ರತಿ ಕ್ಷಣದಲ್ಲೂ ಸಾಥ್ ಕೊಡ್ತಾರೆ. ದಿಲೀಪ್ ಗೃಹ ಪ್ರವೇಶದಲ್ಲಿ ಖುಷಿ ಮ್ಯಾಚಿಂಗ್ ಮ್ಯಾಚಿಂಗ್ ಬಟ್ಟೆ ಧರಿಸಿದ್ದು ಈ ಜೋಡಿ ಬಗ್ಗೆ ಟಾಕ್ ಹೆಚ್ಚಾಗೋಕೆ ಕಾರಣ ಆಯಿತು. ಈ ಜೋಡಿ ಒಟ್ಟಿಗೆ ಸಿನಿಮಾ ಕೂಡ ಮಾಡಲಿದ್ದಾರೆ. ಸದ್ಯ ಅಭಿಮಾನಿಗಳಿಗೆ ಖುಷಿ ನೀಡುವಂತೆ ದಿಲ್ ಖುಷ್ ಹೊಸ ರೀಲ್ಸ್ ಹರಿಬಿಟ್ಟಿದ್ದಾರೆ. ಮದುಮಗನಂತೆ ಪಂಚೆ ಶರ್ಟ್ ಧರಿಸಿರೋ ದಿಲೀಪ್, ನೀಲಿ ಬಣ್ಣದ ಸೀರೆಯಲ್ಲಿ ಮಿಂಚ್ತಾ ಇರೋ ಖುಷಿ, ಇಬ್ಬರ ನಡುವೆ ಸುರಿದ ಪ್ರೀತಿಯ ಮುಂಗಾರು ಮಳೆ. ಪ್ರಕೃತಿಯ ನಡುವೆ ಮಳೆಯಲ್ಲಿ ಮಿಂದೆದ್ದಿದೆ ಜೋಡಿ. ಓಹೋ ದಿಲ್ ಖುಷ್ ಬ್ಯೂಟಿಫುಲ್ ಮುದ್ದು ಜೋಡಿ, ಆದಷ್ಟು ಬೇಗ ಮದುವೆ ಮಾಡಿಕೊಳ್ಳಿ ಅಂತ ಅಭಿಮಾನಿಗಳು ಹಾರೈಸ್ತಾ ಇದ್ದಾರೆ. ಈ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.